ಸಂಭ್ರಮ. ಈ ಸಂಭ್ರಮವನ್ನ ಜನವರಿ 3, 4, 5, 6 ನಾಲ್ಕು ದಿವಸಗಳ ಕಾಲ ಆಚರಣೆ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಈ ಸಮಾರಂಭಕ್ಕೆ ಆಗಮಿಸಬೇಕು ಅಂತ ಹೇಳಿ ನಾನು ಆಹ್ವಾನ ಪತ್ರಿಕೆಯ ಮೂಲಕ ತಮ್ಮೆಲ್ಲರಿಗೂ ಆತ್ಮೀಯವಾದ ಆಹ್ವಾನವನ್ನ ನೀಡ್ತಾ ಇದ್ದೇನೆ. ಜನವರಿ 3ನೇ ತಾರೀಕು ಶನಿವಾರ ಸಂಜೆ 5 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಅವತ್ತಿನ ಉದ್ಘಾಟನೆಯನ್ನ ನಮ್ಮ ಪೂರ್ವ ವಲಯದ ಡಿಐಜಿ ಸಾಹೇಬರು, ಡಾಕ್ಟರ್ ಐಜಿಪಿ ಸಾಹೇಬರಾದಂಥ ಸನ್ಮಾನ್ಯ ಶ್ರೀ ರವಿಕಾಂತೇಗೌಡ ಸರ್ ಅವರು, ಐಪಿಎಸ್ನವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವತ್ತು ಎಂಎಸ್ಎಸ್ ಕ್ವಿಜ್ನಲ್ಲಿ ವಿಜೇತರಾದಂಥ 30 ಮಕ್ಕಳಿಗೆ ಬಹುಮಾನ ವಿತರಣೆ ಇದೆ. ಎಂಎಸ್ಎಸ್ ಕ್ವಿಜ್ ಅನ್ನ ನಾವು ಕಳೆದ 7 ವರ್ಷಗಳಿಂದ ನಡೆಸ್ತಾ ಬಂದಿದ್ದೇವೆ. ಇದರಲ್ಲಿ ರಾಜ್ಯದಾದ್ಯಂತ ಸಾವಿರಾರು ಮಕ್ಕಳು ಭಾಗವಹಿಸ್ತಾರೆ. ಅದರಲ್ಲಿ ವಿಜೇತರಾದಂಥ ಮಕ್ಕಳಿಗೆ ಫಸ್ಟ್ ಪ್ರೈಸು 50,000 ಇದೆ, ಸೆಕೆಂಡ್ ಪ್ರೈಸು 25,000, ಥರ್ಡ್ ಪ್ರೈಸು 10,000.